ಜನರಿಗಾದ್ರು ನಿಜವಾದ ಜಾಬ್ ಸಿಗಬೇಕಲ್ಲ ಎಲ್ಲದೂ ಆಪ್ಷನ್ ಆಗಂಗಿದ್ರೆ ಇಂತ ಸುಮ್ ನೋಟಿಫೈ ಮಾಡ್ಬಿಡಿ ಇಂತ ಇಂಥ ಪೋಸ್ಟ್ ಇಷ್ಟ ಇಷ್ಟು ಅನ್ಕೊಂಡು ಒಳ್ಳೇದ ಜನರಿಗೆ ಇಷ್ಟ ದುಡ್ಡ್ ಇದ್ದಂತ ಬದುಕ್ತಾರೆ ದುಡ್ಡ್ ಇಲ್ದಂದ್ ಸಾಯ್ತಾನ ತೊಗೋಕೊಂಡು ಒಂದ್ ಐವತ್ತ್ ಪರ್ಸೆಂಟ್ ಆದ್ರೂ ಒಂದ್ ಮೆರಿಟೋರಿಯಸ್ ಕ್ಯಾಂಡಿಡೇಟ್ಸ್ ನ ಇಲ್ಲ ಇನ್ ದಿಸ್ ಕೇಸ್ ಪಿಲ್ಲರ್ ಪರ್ಟಿಕ್ಯುಲರ್ಲಿ ದ ಕೆಪಿಎಸ್ ಸಿ ಇಟ್ ಸರ್ಫೈ ನಾವ್ ಮತ್ತ ಪೇಪರ್ಸ್ ಮತ್ತೊಂದ್ ಸರಿ ಓದಿದ್ವಿ ನಾವ್ ಪೇಪರ್ಸ್ ಎಲ್ಲಾ

three meetings have taken place before constitution of the committee. the information is sought for from the secretary. the secretary has furnished the information. everything is being looked into. you send uh, that list. very next day. on 24th it is prepared. 25th it reaches the government. that is not correct. Mm -hmm. ah. Engidu. ಹಂಗಾಗಿ ಇಮಿಡಿಯೇಟ್ಲಿ ಹಿ ಶಿಫ್ಟೆಡ್ ಮುಲಾಡ್ ಬಿಕಾಸ್ ಐ ಮೇಡ್ ಅಲಿಗೇಷನ್ ಸೆಕ್ರೆಟರಿ ಶಿಫ್ಟೆಡ್ ಆಫ್ಟರ್ ಮುಲಾಡ್ ಶಿಫ್ಟ್ ಆನ್ ಸೆಕ್ರೆಟರಿ ದಿಸ್ ಪೀಪಲ್ ಮೇಡ್ ಅಲಿಗೇಷನ್ ಸೆಕ್ರೆಟರಿ ಟು ವಿಲ್ ಲುಕ್ ಇಟ್ ಪಾಸ್ ಪಾಸ್ 25 1 24 ಲೆಟರ್ ಅಂತ ತರ್ಸ ತಮ್ಮ ಗೊತ್ತಾಗ್ಬಿಡುತ್ತೆ ಆ ಲೆಟರ್ ತಗೊಂಡ್ ಬರಬೇಕು ನೋಡ್ ಎಲ್ಲ ವಸ್ತು ಎವ್ರಿಥಿಂಗ್ ವಿ ವಾಂಟ್ ಟು ಲುಕ್ ಇಟ್ ಟು ಎಟ್ಲಿ ಲೀಸ್ಟ್ ಒಂದ 50% ಜನರಿಗೆ ಆದರೂ ಒಳ್ಳೆಯವರಿಗೆ ಸಿಗಬೇಕಲ್ಲ ಜಾಬ್ ಎಲ್ಲದು ಮಾರ್ಕೊಂಡೋದು ಅಂತಂದ್ರೆ ಏನು ಹಿಂಗೆಲ್ಲ ಮಾತಾಡಬಾರ್ದು ನಾವು ಆದ್ರೆ ಹಂಗೆ ಮಾತಾಡಿಸ್ತದೆ ರೆಕಾರ್ಡ್ ನೋಡಿದ್ರೆ ರೆಕಾರ್ಡ್ ಎಲ್ಲ ನಾವ್ ಇನ್ ಮ್ಯಾಲ್ ಜನ್ರು ಹೋದಂಗ್ ಹಿಂಗ ಹಿಡಿದ್ಬಿಡ್ತೇವಿ ಸ್ಪೋರ್ಟ್ ಎಲ್ಲಾರು ನೋಡ್ಲಿ ಆಗಿದೆ ಅಂತ ಎಲ್ಲರಿಗೂ ಗೊತ್ತಾಗ್ಲಿ ಹಿಂಗೆಲ್ಲಾ ಆಕೋತ್ ಹೋದ್ರ ನಾಳೆ ಕ್ರಾಂತಿ ಆಗ್ತದೆ ಸ ಪೇನ್ ಫುಲ್ ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ಲೆಕ್ ಮಾಡ್ಬೇಕು ಎಲ್ಲದನ್ನೂ ಮಾರ್ಕೊಣದಲ್ಲಾ ಸಿಕ್ಕಿದ ಸಗಣಿ ಎಲ್ಲಾ ಮಾರ್ಕೊತ ಹೊಂಟ ಬಿಟ್ರೆ ಹೆಂಗೆ ಮುಂದಿನ ಜನಾಂಗ ಉಳ್ಕೊಣೋದ್ ಹೆಂಗೆ ಸಮಾಜ ಉಳ್ಕೊಳೋದು ಹೆಂಗೆ ವಿ ವೆ ನಾಟ್ ಪರ್ಮಿಟ್ ಆಲ್ ದೊಟ್ ಲೀ ವಿಲ್ ಡೂ ಸಮ್ಥಿಂಗ್ ಇನ್ ದಿಸ್ ಮ್ಯಾಟರ್ ಬಟ್ ಟ್ವೆಂಟಿ ಫೋರ್ ಪರ್ಸನ್ಸ್ ಐ ಕ್ಯಾಂಟೆಂಡ್ और 24, 11, because they they are unable to read them. मैं इधर एक गवर्नमेंट पार्टी देना। ये आसन पार्टी आस की वर्रा तेली वर्रा एडवोकेट जनरल, डेट कोर्ट हैज़ आस्क हिम टू कम येर। यस। अब सब्जेक्ट ओएमआर आंसर शीट सीधा वाला, ओएमआर सीधा वाला। सिल्क खबर नहीं कोड़ी अपना। ಎರಡುವರೆ ಬರಬೇಕು ಎಫ್ ಎಸ್ ಎಲ್ ಕೊಡ್ತೀವಿ ಸುಮ್ಮನೆ ಏನೇನ್ ತರಿಸಿದ್ರೆ ಎವರಿಥಿಂಗ್ ವಿಲ್ ಕೀಪ್ ನಮ್ಗ್ ಸಾಮಾನ್ಯವಾಗಿ ಅವನ್ನೆಲ್ಲ ನಾವು ನೋಡ್ಕೋತ ಕೂಡ್ಬಾರ್ದು ಆದ್ರೆ ಇದು ಎಕ್ಸ್ಟ್ರಾ ಕೇಸ್ ತುಂಬಾ ಪಾಪ ಯುವಕರಿಗೆ ಬ್ರಹ್ಮ ನಿರಸನ ಆಗ್ತಾ ಇದೆ ದುಡ್ಡು ಇಲ್ದಂಗ ಆಗೋದೇ ಇಲ್ಲ ಕೆಲಸ ಅನ್ನುವಂತದ್ ಬಂದ್ಬಿಟ್ಟಿದೆ ಈಗ ಆ ಆಗಿದೆ ಯಾವುದೇ ಇನ್ಸ್ಟಿಟ್ಯೂಷನ್ ಆಲ್ ಕಾನ್ಸ್ಟಿಟ್ಯೂಷನಲ್ ಆ ರೀತಿಯಾಗಿದೆ ಬಿಡಿಸಿ ಹೇಳಲ್ಲ ಆಲ್ ಹೇಳಲ್ಲಾಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ ಇಲ್ಲಿಗ್ ಬಿಡಲ್ಲ ನಾವು ಇದು ವಿಲ್ ಟೇಕ್ ಇಟ್ ಟು ಇಟ್ಸ್ ಲಾಜಿಕಲ್ ಎಂಡ್ ಈ ಕೆ ಕೆ ಎಸ್ ನೋಡ ಕೆಎಸ್ ಕೆಎಸ್ ಎಕ್ಸಾಮೆ ಮಾಡುದು ಆರ್ಗ್ಯೂ

ಆರು ಲಕ್ಷ ಜನ ಪ್ರತಿ ವರ್ಷ ನಮ್ ದೇಶದಿಂದ ಹೊರಗಡೆ ಹೋಗುವಂತವರ ಸಂಖ್ಯೆ ಮಾಡಲ್ಲ ಅವರು ಎಲ್ಲ ಕ್ರೀಮ್ ಅದು ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಕೊಡ್ತದೆ ಇಲ್ಲಿ ನಮ್ ದೇಶ ಉದ್ಧಾರ ಮಾಡೋರ್ ಯಾರು ಉದ್ದಾರ ಆಗೋದ್ ಹೆಂಗ ಎಲ್ಲ ಕ್ರೀಮ್ ಬ್ರೈನ್ ಎಲ್ಲ ಹೊರಗೆ ಹೋದ್ರೆ ಯಾರು ಆರು ಲಕ್ಷ ಜನ ಹೋಗ್ತದೆ ರಿಪೋರ್ಟ್ ಇದು ದಿಸ್ ಇಸ್ ಅಫಿಶಿಯಲ್ ರಿಪೋರ್ಟ್ ಬ್ರೈನ್ ಡ್ರೈನ್ ಏನ್ ಮಾಡ್ಲಿಕ್ಕೆ ಬ್ರೈನ್ ಡ್ರೈನ್ ಆದ್ರೆ ನೋಡಿ ಅವರು ಇಸ್ರೇಲ್ ಕಟ್ಟುವಾಗೆನ್ ಆಲ್ ಜೂಯಿಶ್ ಪೀಪಲ್ ಟು ಕಮ್ ಟು ಇಸ್ರೇಲ್ ವಿ ಎಲ್ಲರೂ ಬನ್ನಿ ಅಂತ ಕರ್ಕೊಂಡ್ ಬಂದ್ರು ಹೊರಗಿನಿಂದ ಇಲ್ಲಿಂದ ಎಲ್ಲರನ್ನು ಚಲಚೋಲನ್ ಕಳಿಸಿ ಬಿಟ್ರೆ ಮುಂದೆ ಜನಾಂಗ್ ಟು ಸಮಿಂಗ್ ಬ್ರೈನ್ ಡ್ರೈನ್ ಆಗ್ತಾ ಇದೆ ದೇಶದಲ್ಲಿ ಎಲ್ಲಾ ನಮ್ ಫರ್ಟಿಲಿಟಿ ಅಷ್ಟು ಬೇರೆ ದೇಶಕ್ಕೆ ಕೊಟ್ಟು ಬಿಟ್ರೆ ಮುಂದೆ ನಾವೇನ್ ಇಲ್ಲಿ ಒಬ್ಬ ಒಬ್ಬ ಗ್ರೇಟ್ ಬ್ರೈನ್ ಇ ಲೈಕ್ ವಿಶ್ವೇಶ್ವರಯ್ಯ ಎಷ್ಟು ಲಕ್ಷ ಎಕರೆ ನೀರಾವರಿ ಆಯ್ತು ಒಂದು ಬ್ರೈನ್ ಒಂದೇ ಬ್ರೈನು ಡಾಕ್ಟರ್ ಅಂಬೇಡ್ಕರ್ ಒಂದೇ ಬ್ರೇನು ಎಷ್ಟು ಕೋಟಿ ಜನರಿಗೆ ಉಪಯೋಗ ಒಂದು ಗ್ರಂಥದಿಂದ ಹೌದಾ ನೀವು ಸಪೋಸ್ ಅಂಬೇಡ್ಕರ್ ಜಿ ಅಲ್ಲೇ ಅಮೆರಿಕದಾಗ ಇದ್ ಬಿಟ್ಟಿದ್ರೆ ಅವ್ರಿಗೆ ಬೇಕಾದಷ್ಟು ಆಫರ್ ಇತ್ತು ಅಲ್ಲಿರ್ಲಿಕ್ಕೆ ಬಿಟ್ಟು ಬಂದ್ರು ದೇಶಕ್ಕೆ ಮೈ ಹಾರ್ಟ್ ಬ್ಲೀಡ್ ಫಾರ್ ಇಂಡಿಯಾ ಅಂತ ಹೇಳಿದ್ರು ದೇಶ ಉಳ್ಕೊಂಡಿದೆ ಸಮಾಜ ಹಂಗಾಗಿ ಮಾರ್ಕೊಂಡು ಸಿಕ್ಕ ಸಗಣಿ ಎಲ್ಲಾ ಮಾರ್ಕೋಬೇಕು ಅಂತ ಅಂಟ್ಬಿಟ್ರೆ ಮುಂದಕ್ಕೆ ಮುಂದೆ ಏನ್ ಮಾಡ್ಬೇಕು ಮಕ್ಕಳು ನಮ್ಮ ಮಕ್ಕಳೆಲ್ಲ ಎಷ್ಟು ಜನರು ಸೂಸೈಡ್ ಮಾಡ್ಕೋತಾರೆ ಹೆಂಗ ಆಗ್ತಾ ಇದೆ ಹಂಗೆಲ್ಲ ಆಗ್ಬಾರ್ದು ಅದನ್ನೆಲ್ಲ ನೀವು ಜನರನ್ನೆಲ್ಲ ನೀವು ಯು ಹಾವ್ ಟು ವೀಡ್ ಔಟ್

ಬಡವ್ರು ಬಡವರಾಗೆ ಇರೋದು ಇವರೆಲ್ಲಾ ಮಾಡ ಪದ ಮಾಡ್ತಾ ಮಜಾ ಮಾಡೋರು ಮಾಡಿದ ಆಮೇಲೆ ಗಡೆ ದುಡ್ಡಿದ್ದವ್ರು ನೀನು ಕೊಡಂಗಿದ್ರೆ ಆದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಏ ಆಗಬೇಕು ಕಾನ್ಸ್ಟಿಟ್ಯೂನ್ ಬೇಡ ನಮ್ಗೆ ಎಲ್ಲರೂ ಬದುಕಬೇಕು ಸಹಬಾಳ್ವೇನ್ ಉಂಟಾ ಮಾಡುವಂತ ಕಾನ್ಸ್ಟಿಟ್ಯೂಷನ್ ಇದು ಬರೇ ರಿಚ್ ಪೀಪಲ್ ಈಗ ಅಷ್ಟೇ ಮಾಡಿ ಐ ವೈ ನಾಟ್ ಅಗೇನ್ಸ್ಟ್ ರಿಚ್ ಪೀಪಲ್ ರಿಚ್ ನ ಸಿಜವಣ್ ಚೂ ಆದ್ರೆ ಬಡವರೇ ಇದ್ದಾರೆ ಏನಂತ ಹೇಳ್ತಾರೆ ಹೇಳಿದ್ರು ಇವರು ನಿಸಾರ್ ನಿಸ್ಸಾರ್ ಅಹ್ಮದ್ ಅವರು ಒಂದೆ ಹಾಲ ಕುಡಿದವರ ನಡುವೆ ಎನಿತೊಂದು ಭೇದ ತಾಯಿ ಒಂದೇ ನೆಲ ನೆಲದ ರಸ ಹೀರಲೇನು ಅದು ಸಿಹಿ ಕಹಿಯ ರುಚಿಯ ಕಾಯಿ ಹಣವಿತ್ತ ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಕೈ ಬಡವನೊಬ್ಬ ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟು ಹಬ್ಬ ಒಬ್ಬನೇ ಕ್ರಿಮೇಶನ್ ಮಾಡ್ಲಿಕ್ಕೆ ದುಡ್ಡಿಲ್ಲ ಇನ್ನೊಬ್ಬನಿಗೆ ಬರ್ಡೇ ಫೈವ್ ಸ್ಟಾರ್ ಹೋಟ್ಲಲ್ಲಿ ಈ ಡಿಸ್ಪೆರಿಟಿ ಹಾಕೋತ್ ಹೋದ್ರೆ ಸಮಾಜ ಉಳಿಯೋದ್ ಹೆಂಗೆ ನಾಳೆ ಬರಿ ಸುಟ್ಕೇಸ್ ಅಷ್ಟೇ ಜಾಬ್ ಸಿಗಂಗಿದ್ರೆ ಉಳ್ದೋರ್ ಗತಿ ಏನು ಉಳ್ದೋರ್ ಗತಿ ಏನು ಅಟ್ಲೀಸ್ಟ್ ಒಂದು ಐವತ್ ಪರ್ಸೆಂಟ್ ಜನರಿಗೆ ಆದ್ರೂ ಏನಾದ್ರು ಒಂದು ಉಪಯೋಗ ಆಗ್ಬೇಕಾ ಐವತ್ ಪರ್ಸೆಂಟ್ ಜನರಿಗೆ ಜಾಬ್ ಸಿಗ್ತದಪ್ಪ ಅಂತಾರ ಅನ್ಸ್ಬೇಕಲ್ಲ ಕಂಡಿತ್ತು ಇದನ್ನೆಲ್ಲ ಕಣ್ ಮುಂದೆ ಇಟ್ಕೊಳ್ಳಿ ಅವ್ರು ಹೇಳಿ ನಿಮ್ಗೆ ಯಾರ್ಯಾರಿಗೆ ಇದೆಲ್ಲ ರೆಕಾರ್ಡ್ ಜನರ ನೋಡ್ಲಿಕ್ಕೆಲ್ಲ ನಿಮ್ಮ ಪೇಪರ್ಸ್ ಎಲ್ಲ ನಾವ್ ಇದು ಕಿಡಿತೇವೆ ನಾವು ಸಾಕಾಗಿವಿ ಆಗಲಿ ಖಂಡಿತ ನಾವು ಸಾಕಾಗಿವಿ ನಮಗೆ ಹೊಟ್ಟೆ ಉರಿತದೆ ವಿ ಟೆಲ್ ಯು ಟ್ರತ್ ವಿ ಆರ್ ಟೆಲಿಂಗ್ ಯು ಇಂಥ ದೇಶ ಕಟ್ಟಕೊಂಡಂಗಿದ್ರೆ ಯಾಕೆ ನಾವು ಸ್ವಾತಂತ್ರ್ಯ ನಮ್ಗೆ ಎದಕ್ ಬೇಕಿ ಇಷ್ಟು ಹಲ್ ಸಾಗಂಗಿದ್ರೆ ಏನ್ ಮಾಡ್ಬೇಕು ನಾವು ತಗೊಂಡು ಹಾಗಾಗಿ ಸಮಥಿಂಗ್ ಯು ಹ್ಯಾವ್ ಟು ಡು ಏನಪ್ಪ ಒಂದೇನ